ನಿವಾಸದಲ್ಲಿ ಆತ ಇದ್ದ ಅಂತ. ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಎಸ್ಐಟಿ ಬಿಗ್ ಶಾಕ್ ಅನ್ನ ಕೊಟ್ಟಿರೋದು. ಮೋಹನ್ ಶೆಟ್ಟಿ ಮನೆ ಜಾಲಾಡ್ತಾ ಇರುವಂತ ಎಸ್ಐಟಿ ಎಸ್ಐಟಿ ಅಧಿಕಾರಿಗಳಿಂದ ಮಹತ್ವದ ಶೋಧ ಕಾರ್ಯ ನಡೀತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಿವಾಸದಲ್ಲೂ ಶೋಧ ಕಾರ್ಯ, ಅವರ ಅಣ್ಣ ಮೋಹನ್ ಶೆಟ್ಟಿ ಮನೆ ಮನೆ ಮೇಲೂ ಕೂಡ ದಾಳಿ ನಡೀತಾ ಇದೆ. ಮನೆಯಲ್ಲಿ ಮಹತ್ವದ ದಾಖಲೆಗಳನ್ನ ಹುಡುಕ್ತಾ ಇದ್ದಾರೆ. ಎಂಟಕ್ಕೂ ಹೆಚ್ಚು ವಾಹನಗಳಲ್ಲಿ ಆಗಮಿಸಿರುವಂತ ಎಸ್ಐಟಿ ಟೀಮ್ ಚಿನ್ನಯ್ಯನ ಬಟ್ಟೆ, ಮೊಬೈಲ್ ಇನ್ನಿತರ ವಸ್ತುಗಳನ್ನ ಈಗಾಗಲೇ ಸೀಸ್ ಮಾಡಿದ್ದಾರೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಇಪ್ಪತ್ತೆರಡು ವಿಡಿಯೋ ರೆಕಾರ್ಡ್ಗಳಾಗಿವೆ. ಇದೇ ಜಾಗದಲ್ಲಿ ಚಿನ್ನಯ್ಯನನ್ನ ಅಧಿಕಾರಿಗಳು ತನಿಖೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಆತ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ವಿಡಿಯೋ ರೆಕಾರ್ಡ್ಗಳೇನಾಗ್ತಾ ಇದ್ವು, ವಿಡಿಯೋ ಮಾಡ್ಲಾಗ್ತಾ ಇತ್ತು, ಅವೆಲ್ಲವೂ ಕೂಡ ಇಲ್ಲೇ ಆಗಿದ್ದು, ಇದೇ ಜಾಗದಲ್ಲೇ ಅಂತ. ಆತ ಉಳಿದುಕೊಂಡಿದ್ದಂತ ಜಾಗ ಮತ್ತೆ ಈ ವಿಡಿಯೋ ರೆಕಾರ್ಡ್ ಮಾಡಿದಂತ ಜಾಗ, ಆತ ಎಲ್ಲೆಲ್ಲಿ ಹೋಗ್ತಾ ಇದ್ದ, ಎಲ್ಲೆಲ್ಲಿ ಬರ್ತಾ ಇದ್ದ, ಯಾರ್ಯಾರನ್ನ ಮೀಟ್ ಮಾಡ್ತಾ ಇದ್ದ, ಇದೆಲ್ಲದ್ರ ಬಗ್ಗೆನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಾ ಇರೋದು. ಈಗಾಗಲೇ ತಮಿಳ್ನಾಡಿಗೆ ಹೋಗಿದ್ರು, ಅಲ್ಲೂ ಕೂಡ ಚಿಕ್ಕರಸಿ ಪಾಳ್ಯದಲ್ಲಿ ಮಾಹಿತಿ ಕಲೆ ಹಾಕಿದ್ರು, ಸ್ನೇಹಿತರನ್ನು ಭೇಟಿ ಮಾಡಿದ್ರು, ಸ್ಟೇಟ್ಮೆಂಟ್ ಪಡ್ಕೊಂಡ್ರು. ಮತ್ತೆ ಮಂಡ್ಯದ ಚಿಕ್ಕಬಳ್ಳಿ, ಈತ ಹುಟ್ಟಿದ ಊರು ಅದು, ಅಲ್ಲೂ ಕೂಡ ಹೋಗಿದ್ರು. ಈಗ ಸದ್ಯ ಈತ ತನಿಖೆಯಲ್ಲಿ ಶನಿವಾರ ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ತಲೆಬುರುಡೆಯನ್ನ ನಾನು ಅಗದು ತಂದಿಲ್ಲ, ಯಾರೋ ಕೊಟ್ಟಿದ್ದು ಅಂತ. ಮತ್ತೆ ತಿಮರೋಡಿ ಅವರ ಬಗ್ಗೆಯೂ ಕೂಡ ಆತ ಮಾಹಿತಿ ಕೊಟ್ಟ. ತಿಮರೋಡಿ ಅವರ ಮನೆಯಲ್ಲಿ ನಾನು ಇರ್ತಾ ಇದ್ದೆ, ಆಶ್ರಯ ಕೊಟ್ಟಿದ್ದು ಅವರೇ ಅಂತ. ಅವ್ರ ಮನೆಯಲ್ಲಿ ಈಗ ಒಂದಷ್ಟು ಜಾಲಾಡ್ತಾ ಇದ್ದಾರೆ ಅಧಿಕಾರಿಗಳು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಒಂದೂವರೆ ಗಂಟೆಯಿಂದ ನಡೀತಾ ಇರುವಂತಹ ತಲಾಶಿದು. ತಿಮರೋಡಿ ಅವರ ನಿವಾಸದಲ್ಲಿ ಅವರ ಮೊಬೈಲ್ ಫೋನ್ ಜೊತೆಗೆ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಎಷ್ಟೊತ್ತಾಗಬಹುದು? ಮತ್ತೊಂದ್ ಕಡೆ ಮೋಹನ್ ಕುಮಾರ್ ಶೆಟ್ಟಿ ಅವರ ನಿವಾಸದಲ್ಲೂ ಕೂಡ ಅಧಿಕಾರಿಗಳು ಜಾಲಾಡ್ತಾ ಇದ್ದಾರೆ. ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಆ ಸೌಖ್ಯ, ಹೌದು, ಮಹೇಶ್ ಶೆಟ್ಟಿ ತಿಮರೋಡಿ ಸಹೋದರ ಮೋಹನ್ ಕುಮಾರ್ ಶೆಟ್ಟಿ ಮನೆಯಲ್ಲಿ ಎಸ್ ಐ ಟಿ ತೀವ್ರ ತಲಾಶ್ ಮಾಡ್ತಾ ಇದೆ. ಪ್ರಮುಖವಾಗಿ ಮಹಜರು ಪ್ರಕ್ರಿಯೆ, ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ದಾಖಲೆಗಳು, ಆತನ ವಸ್ತುಗಳನ್ನ ಪಡೆಯುವಂತದ್ದು. ಈಗಾಗಲೇ ಆತನಿಗೆ ಸಂಬಂಧಪಟ್ಟಂತ ಒಂದು ಆಂಡ್ರಾಯ್ಡ್ ಮೊಬೈಲ್ ಫೋನ್ ಅನ್ನ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈ ಕುರಿತು ಈಗ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಸೋಕೋ ಟೀಮ್ ಕೂಡ ಒಳಗಡೆ ಇದೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅನ್ನ ಕರೆದುಕೊಂಡೇ ಒಳಗಡೆ ಹೋಗಿರೋದನ್ನ ಕೂಡ ಗಮನಿಸಬಹುದು. ಇದೇ ಮನೆ ಅದು. ಸೊ ಈತ ಏನು ದಿನ ಹದಿನೇಳು ಜಾಗಗಳನ್ನ ಉತ್ಖನನ ಮಾಡಿದ್ನೋ ಆ ಸಂದರ್ಭ ಪ್ರತಿದಿನ ಈ ಮನೆಯಿಂದ ಬರ್ತಾ ಇದ್ದ ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಇಲ್ಲಿ ಆತನಿಗೆ ಆಶ್ರಯ ನೀಡಿದಂತವರು ಯಾರಿದ್ದಾರೋ ಅವರನ್ನ ವಿಚಾರಣೆಗೆ ಒಳಪಡಿಸುವುದರ ಜೊತೆ ಜೊತೆಗೆ ಮನೆಯಲ್ಲಿ ಇರುವಂತಹ ಸಿಸಿ ಕ್ಯಾಮೆರಾವನ್ನ ಕೂಡ ಎಸ್ ಐ ಟಿ ಜಾಲಾಡ್ತಾ ಇದೆ ಮತ್ತು ಅದರಿಂದ ಕೂಡ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಅನ್ನ ಕೂಡ ಎಸ್ ಐ ಟಿ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದೆ. ಮತ್ತು ಆತನಿಂದ ಒನ್ ಬೈ ಒನ್ ಆತ ಇಲ್ಲಿ ಯಾವ ತರ ವಾಸ ಮಾಡ್ತಾ ಇದ್ದ, ಅವನಿಗೆ ಯಾವ ಕೊಠಡಿಯನ್ನ ನೀಡಿದ್ರು ಮತ್ತು ಆ ಕೊಠಡಿಯಲ್ಲಿ ಏನೆಲ್ಲ ದಾಖಲೆಗಳು ಇದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತನ ಹತ್ರ ಏನಾದರೂ ದಾಖಲೆಗಳು ಇದೆಯಾ ಅನ್ನುವಂಥ ಆಧಾರದಲ್ಲೂ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜಿತೇಂದ್ರ ಕುಮಾರ್ ದಯಾಮ ಅವರೇ ಅಖಾಡದಲ್ಲಿ ಇರುವಂತಹ ಕಾರಣದಿಂದಾಗಿ ಎಲ್ಲವನ್ನ ಕೂಡ ವಿಡಿಯೋ ದಾಖಲೀಕರಣ ಕೂಡ ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಬೆಳ್ಳಂಬೆಳಗ್ಗೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿಗೆ ಭೇಟಿ ನೀಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಮೊದಲೇ ಇತ್ತು. ಅವರನ್ನ ಇವತ್ತು ಸ್ಥಳ ಮಹಜರು ಮಾಡ್ತಾರೆ. ಪ್ರಾಬಬ್ಲಿ ಅವರು Mahesh Shetty Timarodi ಮನೆಗೆ ಹೋಗಬಹುದು, ಅಂದ್ರೆ ಆತ ಆ ಮನೆಯಲ್ಲೇ ಇದ್ದ ಅನ್ನುವಂಥ ರೀತಿಯ ಮಾಹಿತಿಗಳು ಎಲ್ಲೆಡೆ ಹರಿದಾಡ್ತಾ ಇತ್ತು. ಆದ್ರೆ Mahesh Shetty ತಿಮರೋಡಿಯವರ ಮನೆಯ ಸಮೀಪದಲ್ಲಿರುವಂತಹ ಅವರ ಅಣ್ಣನ ಮನೆಯಲ್ಲಿ, ಅಂದ್ರೆ ಒಂದು ಫಾರ್ಮ್ ಹೌಸ್ ಮಾದರಿಯಲ್ಲಿ ಇದೆ, ಅಲ್ಲಿ ಈಗ ಈ ತಲಾಶ್ ನಡೀತಾ ಇರೋದು. ಅಂದ್ರೆ ಡೇ ಒನ್ ಇಂದ ಈ ಪ್ರಕರಣ ಯಾವ ತರ ಆರಂಭವಾಯಿತು, ಈ ಚಿನ್ನಯ್ಯ ಅನ್ನುವಂಥ ಆರೋಪಿ ಏನಿದ್ದಾನೋ ಈತ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದ, ಯಾರೆಲ್ಲ ಈತನ ಜೊತೆಗೆ ಸಂಪರ್ಕದಲ್ಲಿದ್ದು, ಇದು ಒಟ್ಟು ಪ್ರಕ್ರಿಯೆ ಯಾವ ತರ ಆಯ್ತು, ಪ್ಲಾನ್ ಯಾವ ತರ ಫಾರ್ಮ್ ಆಯ್ತು, ಯಾರೆಲ್ಲ ಪ್ರಭಾವಿಗಳು ಇದ್ದಾರೆ ಇದರಲ್ಲಿ ಅನ್ನೋದನ್ನ ಪರಿಶೀಲನೆ ಮಾಡಬೇಕು. ಅಂದ್ರೆ ಆತನ ಮೊಬೈಲ್ ಅತ್ಯಗತ್ಯ. ಆದ್ರೆ ಆತನಿಗೆ ಈ ಮೊಬೈಲ್ಗಳನ್ನ ನೀಡಲಾಗ್ತಾ ಇರಲಿಲ್ಲ. ಯಾವಾಗ ಅಂದ್ರೆ ಆತ ಉತ್ಖನನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಇಲ್ಲೇ ಈ ಮನೆಯಲ್ಲೇ ಇರ್ತಾ ಇತ್ತು. ಸೊ ಆತ ಅಲ್ಲಿಗೆ ಹೋದ ಬಳಿಕವೂ ಕೂಡ ಆತನ ಕೈಯಲ್ಲಿ ಮೊಬೈಲ್ ಇರ್ತಾ ಇರಲಿಲ್ಲ. ಕೇವಲ ಜಾಕೆಟು ಮಾಸ್ಕು ಹಾಕೊಂಡು ಮಾತ್ರ ಆತ ಅಲ್ಲಿಗೆ ಹೋಗ್ತಾ ಇದ್ದ. ಹಾಗಾಗಿ ಆತ ಯಾವಾಗ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಕಚೇರಿಗೆ ಹೋಗಿದ್ನು, ಅಲ್ಲಿಂದ ಎಸ್ ಐ ಟಿ ಆತನನ್ನ ಲಿಫ್ಟ್ ಮಾಡಿತ್ತು. ಹಾಗಾಗಿ ಆ ಬಳಿಕ ಆತ ಆತನ ಕೈಯಲ್ಲಿ ಮೊಬೈಲ್ ಇರಲಿಲ್ಲ. ಆತನಿಗೆ ಸಂಬಂಧಪಟ್ಟಂತ ಯಾವುದೇ ದಾಖಲೆಗಳು, ಆತನ ಬಟ್ಟೆ ಬರೆ ಬಿಟ್ಟರೆ, ಅಂದ್ರೆ ಆ ದಿನ ಆತ ಏನ್ ತೊಟ್ಟಿದ್ದ ಬಟ್ಟೆ ಬರೆ ಬಿಟ್ಟರೆ ಬೇರೆ ಯಾವುದೇ ವಿಚಾರ ವಸ್ತುಗಳನ್ನ ಕೂಡ ಅವ್ರು ವಶಕ್ಕೆ ಪಡೆದಿರಲಿಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಈಗ ಆತನ ಬಂಧನವಾಗಿರುವ ಕಾರಣದಿಂದಾಗಿ ಆ ಮಾಜೂರು ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದರ ಜೊತೆಗೆ ಆತನ ಮೊಬೈಲ್ ಮಾತ್ರ ಅಲ್ಲ, ಆತನ ಡ್ರೆಸ್ಸು ಮತ್ತು ಆತನ I D ಕಾರ್ಡ್ಗಳು ಏನಾದರೂ ಇದ್ರೆ ಅದನ್ನು ಕೂಡ ವಶಕ್ಕೆ ಪಡಿತಾರೆ. ಮುಂದಿನ ದಿನಗಳಲ್ಲಿ ಆ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿ ಅದರಿಂದ ಮಾಹಿತಿಗಳನ್ನ ಕಲೆ ಹಾಕೋದು. ಮೊದಲಾಗಿ ಆತ ಯಾರ ಜೊತೆಗೆಲ್ಲ ಸಂಪರ್ಕಕ್ಕೆ ಬಂದಿದ್ದ, ಮೊದಲು ಯಾರನ್ನ ಆತ ಸಂಪರ್ಕ ಮಾಡಿದ, ಹೀಗೆಲ್ಲ ಮಾಹಿತಿಗಳು ಎಸ್ ಐ ಟಿಗೆ ಬೇಕಾಗೋದು. ಯಾಕಂದ್ರೆ ಆತ ಈಗಾಗಲೇ ಇಡೀ ಚಿತ್ರವನ್ನ, ಇಡೀ ಕಥೆಯನ್ನ ಎಸ್ ಐ ಟಿ ಮುಂದೆ ಹೇಳಿದ್ರು ಕೂಡ ಈಗ ಆತ ಹೇಳಿರುವಂತ ಅಥವಾ ಆತ ಕೋಟ್ ಮಾಡಿರುವಂತ ಸೂತ್ರಧಾರಿಗಳನ್ನ ವಶಕ್ಕೆ ಪಡಿಬೇಕು ಅಂದ್ರೆ ಪ್ರಬಲವಾದ ದಾಖಲೆಗಳು ಬೇಕಾಗುತ್ತೆ. ಮುಂದಿನ ದಿನಗಳೀಗ ಸೂತ್ರಧಾರಿಗೆ ಆಶ್ರಯ ಕೊಟ್ಟಂತವರೇ ಇದರಲ್ಲಿ ಪಾಲುದಾರರು ಆಗಿದ್ರು ಕೂಡ ನಾಳಿನ ದಿವಸ ಕೋರ್ಟ್ನಲ್ಲಿ ನಾವು ಆತನಿಗೆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಆತನಿಗೆ ಪ್ರೊಟೆಕ್ಷನ್ ಇತ್ತು, ಪೊಲೀಸರೇ ಆತನಿಗೆ ಪ್ರೊಟೆಕ್ಷನ್ ಅನ್ನ ನೀಡ್ತಾ ಇದ್ರು, ಸೊ ಸರ್ಕಾರ ಆತನಿಗೆ ಎಸ್ಕಾರ್ಟ್ ಕೊಟ್ಟ ಕೊಟ್ಟಿತ್ತು, ನಾವು ಆಶ್ರಯ ಕೊಡೋದ್ರಲ್ಲಿ ಏನ್ ತಪ್ಪಿದೆ, ಆತ ಅನ್ಯಾಯದ ಪರವಾಗಿ ಬಂದಿದ್ದ ಅಂತ ಹೇಳ್ತಾ ಇದ್ದ, ಸಾಕಷ್ಟು ಜನರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದಿದ್ದ ಅಂತ ಹೇಳ್ತಾ ಇದ್ದ, ನಾವು ನ್ಯಾಯದ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ವಿ, ಹಾಗಾಗಿ ಆತನಿಗೆ ಆಶ್ರಯ ಕೊಡೋದ್ರಲ್ಲಿ ಏನ್ ತಪ್ಪಿದೆ ಅನ್ನುವಂಥದ್ದನ್ನ ಕೂಡ ವಾದ ಮಾಡ್ಬೋದು. ಸ್ಟಿಲ್ ಈ ಕಾರಣಕ್ಕೋಸ್ಕರ ಎಸ್ ಐ ಟಿಗೆ ಪ್ರಬಲವಾದ ದಾಖಲೆಗಳು, ಸಾಕ್ಷ್ಯಗಳು ಬೇಕಾಗುತ್ತೆ ಅವರನ್ನ ವಿಚಾರಣೆ ಅಥವಾ ವಶಕ್ಕೆ ಪಡೆಯೋದಕ್ಕೂ ಕೂಡ. ಹಾಗಾಗಿ ಅದನ್ನ ಲಿಂಕ್ ಮಾಡುವಂತ ಪ್ರಯತ್ನ ಅನ್ನೋದನ್ನ ಕೂಡ ಅದನ್ನ ಹೇಳ್ಬೋದು. ಯಾಕಂದ್ರೆ ಡೇ ಒನ್ ಇಂದ ಆತ ಸಂಪರ್ಕ ಸಂಪರ್ಕ ಮಾಡಿದಂಥ ವ್ಯಕ್ತಿಗಳು, ಆತನನ್ನ ಈ ಬುರುಡೆ ಗ್ಯಾಂಗಿಗೆ ಸಂಪರ್ಕ ಮಾಡಿದಂತ ಸಂಪರ್ಕದ ಕೊಂಡಿಗಳು, ಎಲ್ಲಿ ಆತ ಅವರ ಸಂಪರ್ಕಕ್ಕೆ ಬರ್ತಾನೆ, ಅಲ್ಲಿ ಯಾರೆಲ್ಲ ಇದ್ರು, ಅವರಿಗೆ ಗೊತ್ತಿದ್ದು ಅವರು ಇದ್ರಲ್ಲಿ ಭಾಗಿಯಾಗಿದ್ರ ಅಥವಾ ಸಾಮಾನ್ಯವಾಗಿ ಅವರನ್ನ ಪರಿಚಯ ಮಾಡಿಕೊಟ್ಟಿದ್ರ ಅನ್ನೋದು ಕೂಡ ಇಲ್ಲಿ ಬಹಳ ಮ್ಯಾಟರ್ ಆಗುತ್ತೆ. ಹಾಗಾಗಿ ಮೊನ್ನೆ ಆತನ ಅಣ್ಣ ತಾನಾಸಿಯನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಆತನನ್ನ ವಿಚಾರಣೆಗೆ ಒಳಪಡಿಸಿ ತಡರಾತ್ರಿಯವರೆಗೂ ಕೂಡ ಆತನನ್ನ ವಿಚಾರಣೆ ಮಾಡಿ ಮುಂದೆ ವಿಚಾರಣೆ ಅವಶ್ಯಕತೆ ಇದ್ರೆ ಬರಬೇಕು ಅಂತ ಹೇಳಿದ್ರು. ಆತ ಕೂಡ ತನ್ನ ಹುಟ್ಟೂರು ಮಂಡ್ಯಕ್ಕೆ ಹೋಗಿದ್ದಾನೆ, ಕಿರಿಕಿರಿನೇ ಬೇಡ ಅನ್ನುವಂಥ ರೀತಿಯಲ್ಲಿ ಆತ ತನ್ನ ಹುಟ್ಟೂರಿಗೆ ಹೋಗಿದ್ದಾನೆ ಅಂತ ಮಾಹಿತಿ ಇದೆ. ಮುಂದೆ ಆತನನ್ನ ಮತ್ತೆ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ.
ಇದರ ಜೊತೆಗೆ ಇನ್ನು ಈಗ ಹಂತ ಹಂತವಾಗಿ ಎಲ್ಲ ಜಾಗಗಳು, ಅಂದ್ರೆ ಈಗ ಮೊದಲಿಗೆ ಇಲ್ಲಿ ಬಂದಿದ್ದಾರೆ, ಆತ ಬೇರೆ ಜಾಗದಲ್ಲೂ ಕೂಡ ಆತನಿಗೆ ಆಶ್ರಯ ಕೊಟ್ಟಿರುವಂತ ಮಾಹಿತಿ ಇದೆ. ಅಂದ್ರೆ ಒಂದೇ ದಿನ ಒಂದೇ ಕಡೆ ಆತನಿಗೆ ಆಶ್ರಯ ಕೊಟ್ರೆ ಆತನಿಗೆ ಏನಾದ್ರೂ ಅಭದ್ರತೆ ಕಾಡಬಹುದು ಅನ್ನೋ ಕಾರಣಕ್ಕೋಸ್ಕರ ಆತನ ಇರುವಿಕೆಯನ್ನ ಬಹಳ ಗೌಪ್ಯವಾಗಿ ಇರಲಾಗಿತ್ತು. ಅದಕ್ಕೆ ಬೇಕಾದಂತ ಎಲ್ಲ ಪ್ಲಾನ್ಗಳನ್ನ ಕೂಡ ಮಾಡಲಾಗಿತ್ತು. ಆತ ಇಲ್ಲಿ ಮಾತ್ರ ಅಲ್ಲದೆ ಬೇರೆ ಬೇರೆ ಜಾಗದಲ್ಲೂ ಕೂಡ ಆತನಿಗೆ ಆಶ್ರಯವನ್ನ ನೀಡಿದ್ದಾರೆ. ಪ್ರಮುಖವಾಗಿ Mahesh Shetty Timarodi ಅವರ ಮನೆಯಲ್ಲಿ ಆಶ್ರಯ ಆತನಿಗೆ ನೀಡಲಾಗಿತ್ತು ಅನ್ನುವಂಥ ರೀತಿಯ ಮಾಹಿತಿ ಇತ್ತು. ಮತ್ತು ಹೋರಾಟಗಾರರು ಕೂಡ ಈ ಹಿಂದೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ Girish Mattannavar ನೇರವಾಗಿ ಹೇಳಿದ್ರು, ಆತನ ಹಿಂದೆ ಅಲ್ಲ ಆತನ ಜೊತೆಗೆ ನಾವಿದೀವಿ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಅವರೆಲ್ಲರನ್ನ ಕೂಡ ಮುಂದಕ್ಕೆ ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆ. ಆದ್ರೆ ಬಲವಾದ ಸಾಕ್ಷಿಗಳನ್ನು ಸದ್ಯ ಎಸ್ ಐ ಟಿ ಕಲೆ ಹಾಕ್ತಾ ಇದೆ. ಅಂದ್ರೆ ಡೇ ಒನ್ ಇಲ್ಲಿಗೆ ಆತ ಯಾವಾಗ ಎಂಟ್ರಿ ಕೊಟ್ನೋ, ಉಜಿರೆಗೆ ಯಾವಾಗ ಆತ ಎಂಟ್ರಿ ಕೊಟ್ನೋ, ಈ ಬುರುಡೆ ಪ್ಲಾನ್ ಯಾವಾಗ ಫಾರ್ಮ್ ಆಯ್ತು, ಆ ಬಳಿಕ ಆತ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ನೋ ಅಲ್ಲಿಂದ ಉತ್ಖನನದವರೆಗೂ ಕೂಡ ಇಂಚಿಂಚು ಸೀನ್ ಬೈ ಸೀನ್ ಏನೆಲ್ಲ ಇದೆಯೋ ಅದನ್ನ ಈಗ ಎಸ್ ಐ ಟಿ ರೀಕ್ರಿಯೇಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಆ ವ್ಯಕ್ತಿಗಳು, ಆ ವಸ್ತುಗಳು, ಆ ಜಾಗಗಳು ಎಲ್ಲವನ್ನ ಕೂಡ ಎಸ್ ಐ ಟಿ ರೀಕ್ರಿಯೇಟ್ ಮಾಡ್ತಾ ಇರುವಂತಹ ಪ್ರೊಸೆಸ್ ಇದು. ಹಾಗಾಗಿ ಸೀನ್ ಬೈ ಸೀನ್ ರಿಕ್ರಿಯೇಟ್ ಮಾಡಿ ಪ್ರಬಲವಾದ ಸಾಕ್ಷಿಗಳನ್ನ, ಪ್ರಮುಖವಾಗಿ ಮೊಬೈಲ್ ಸಂಬಂಧಿತ ಸಾಕ್ಷಿಗಳನ್ನ ಬಲವಾಗಿ ಭದ್ರಪಡಿಸಿ ಅದಕ್ಕೆ ಬೇಕಾದಂತ ಎಲ್ಲವನ್ನ ಕೂಡ ಕಲೆ ಹಾಕಿ ಇದು ಹೌದು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಬೇಕಾದಂತ ಎಲ್ಲ ದಾಖಲೆಗಳನ್ನ ಕಲೆ ಹಾಕಿ ಆ ಬಳಿಕ ಸೂತ್ರಧಾರಿಗಳಿಗೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಎಸ್ ಐ ಟಿ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಕೋರ್ಟ್ ಮೂಲಕ ಸರ್ಚ್ ವಾರೆಂಟ್ ಅನ್ನ ಪಡೆದುಕೊಂಡು ಬಂದು ಕೂಡ ಇವತ್ತು ತಲಾಶನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಬಹುತೇಕ ಇವತ್ತು ಇಡೀ ದಿನ ಅಥವಾ ಮಧ್ಯಾಹ್ನದವರೆಗಾದ್ರೂ ಕೂಡ ಇಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ನಡೆಯುತ್ತೆ. ಇವತ್ತು ಬೇರೆ ಜಾಗಗಳಿಗೆ ಹೋಗೋದು ಬಹುತೇಕ ಅನುಮಾನ. ಯಾಕಂದ್ರೆ ಆ ಬೇರೆ ಜಾಗಗಳಿಗೆ ಹೋದ ಸಂದರ್ಭ ಅದಕ್ಕೆ ಆದ ಸಮಯಗಳು ಬೇಕಾಗುತ್ತೆ. ಅಧಿಕಾರಿಗಳು ಕೂಡ ಇವತ್ತು ಬಹುತೇಕ ಇಲ್ಲೇ ಕಾರ್ಯಾಚರಣೆಯನ್ನ ಮಾಡುವಂತ ಸಾಧ್ಯತೆ ಇದೆ. ಇದಾದ ಬಳಿಕ ಆತನಿಗೆ ಆಶ್ರಯ ಕೊಟ್ಟಂತ ಜಾಗ, ಈ ಪ್ಲಾನ್ ರೂಪಿಸಿದಂತ ಜಾಗ, ಆತ ಮೊದಲು ಅವರನ್ನ ಭೇಟಿ ಮಾಡಿದಂತ ಜಾಗ, ಆತನಿಗೆ ಬುರುಡೆ ಕೊಟ್ಟಂತ ಜಾಗ, ಅಥವಾ ಆತ ಬುರುಡೆ ತಂದಂತ ಜಾಗ, ಹೀಗೆ ಬಹಳ ರೋಚಕ ಘಟ್ಟಕ್ಕೆ ಈ ಪ್ರಕರಣ ಮತ್ತೆ ತಲುಪಿದೆ. ಡೇ ಒನ್ ನಲ್ಲಿ ಯಾವ ತರದ ಉತ್ಸಾಹ, ಯಾವ ತರದ ರೋಚಕತೆ ಈ ಪ್ರಕರಣದಲ್ಲಿ ಇತ್ತು, ಅದೇ ಮಾದರಿಯಲ್ಲಿ ಮತ್ತೆ ಇಲ್ಲಿ ಕ್ರಿಯೇಟ್ ಆಗುವಂತದನ್ನ ನಾವು ಗಮನಿಸಬಹುದು. ಹಾಗಾಗಿ ಇವತ್ತು ಬಹುತೇಕ ಇಲ್ಲಿ ಮಹಜರು ಪ್ರಕ್ರಿಯೆ ನಡೆಯುತ್ತೆ. ಇವತ್ತು ಮಹಜರ್ ಆಗುತ್ತೆ ಅನ್ನುವಂಥದ್ದು ಗೊತ್ತಾದ ಬಳಿಕ ಇಲ್ಲಿ ಬೇಕಾದಂತಹ ಭದ್ರತೆಯನ್ನ ಕೂಡ ಅದಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮಾಡ್ಕೊಂಡಿದ್ರು. ರಿಸರ್ವ್ ಫೋರ್ ಪೊಲೀಸರನ್ನ ಇಲ್ಲಿ ಅಸೈನ್ ಮಾಡಿ ಒಂದು ಬದಿಯ ರಸ್ತೆಯನ್ನ ಬ್ಲಾಕ್ ಮಾಡಿ ಇಲ್ಲಿ ಭದ್ರತೆ ಎಲ್ಲ ಆದ ಬಳಿಕ ಅನಾಮಿಕ ದೂರುದಾರ ಅಂದ್ರೆ ಚಿನ್ನಯ್ಯ, ಆರೋಪಿ ಚಿನ್ನಯ್ಯನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸೊ ಮುಂದಕ್ಕೆ ಇನ್ನಷ್ಟು ಮಹತ್ವದ ದಾಖಲೆ ಅಂದ್ರೆ ಆ ಮನೆಯವರನ್ನ ಕೂಡ ವಿಚಾರಣೆ ನಡೆಸಿ ಅವ್ರು ಆಶ್ರಯ ಕೊಟ್ಟಂತವರಿಂದಲೂ ಕೂಡ ಪ್ರಮುಖವಾದ ಮಾಹಿತಿಗಳನ್ನು ಎಸ್ ಐ ಟಿ ಪಡೀಲಿಕ್ಕಿದೆ.
Okay,
ಸೌಖ್ಯ.
thank you Aditya live ಡೀಟೇಲ್ಸ್ಗೆ.